ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ.
ಎಲ್ಲರಿಗೂ ಆಯುಧ ಪೂಜೆಯ ಶುಭಾಶಯಗಳು ಹಾಗೂ ವಿಜಯದಶಮಿ ಹಬ್ಬದ ಶುಭಾಶಯಗಳು.
ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ.
ಎಲ್ಲರಿಗೂ ಆಯುಧ ಪೂಜೆಯ ಶುಭಾಶಯಗಳು ಹಾಗೂ ವಿಜಯದಶಮಿ ಹಬ್ಬದ ಶುಭಾಶಯಗಳು.
ಅನ್ನದಾನ ಪ್ರಭು ಅಯ್ಯಪ್ಪ, ಅನಾಥ ರಕ್ಷಕ ಅಯ್ಯಪ್ಪ, ಆಪದ ಬಾಂಧವ ನನ್ನಪ್ಪ, ಹಣ್ಣು ಹಂಪಲವೇ ನನ್ನಪ್ಪ. ಅನ್ನದಾನ ಪ್ರಭು ಅಯ್ಯಪ್ಪ, ಹಣ್ಣು ಹಂಪಲವೇ ನನ್ನಪ್ಪ. ಅನ್ನದಾನ ಪ್ರಭು ಅಯ್ಯಪ್ಪ.
ಅವು ಸರಿನೋ ತಪ್ಪೋ ನಂಗೆ ಗೊತ್ತಿಲ್ಲ. ನನ್ನ ಗುರುಗಳು, ನನ್ನ ಗುರುಮಾತೆಯರು ಆಗಿನ ದಿನಮಾನದಲ್ಲಿ ಹೊಡೆದು ಬಡದು ಬೇದು ಒದ್ದು ಏನ್ ಬೇಕಾದ ಶಿಕ್ಷೆ ಕೊಟ್ಟು ಆ ಪುಣ್ಯಾತ್ಮರಿಂದ ಬಂದಂತ ನಾಲ್ಕು ಶಬ್ದಗಳು ಇವತ್ತು ನಿಮ್ಮ ಮುಂದೆ ಬರ್ತಾ ಇವೆ. ಅದಕ್ಕೆ ಈ ನನ್ನ ಮಾತಿಗೆ ಆ, ಹೆಚ್ಚು ಕಮ್ಮಿ ಇದ್ರು ಅಥವಾ ಒಳ್ಳೇದು ಕೆಟ್ಟದ್ದು ಇದ್ರು ಸಹಿತ ಅದ ನನ್ನ ಕಲಿಸಿದಂತ ಗುರುಗಳು ಗುರುಮಾತೆಯರ ಪಾದಕ್ಕೆ ಸಮರ್ಪಣೆ ನಾನು ಮಾಡ್ತೇನೆ. ನಾನು ಲಿಂಗಾಯತರಲ್ಲಿ ಹುಟ್ಟಿದ್ದೇನೆ, ಆದ್ರೆ ನನಗೆ ಸಂಸ್ಕಾರ ಇರೋದು ವಿಶೇಷವಾಗಿ ಜೈನ ಧರ್ಮದ್ದು. ಯಾಕಂದ್ರೆ ನಮ್ಮ ಭಾಗದಲ್ಲಿ ಇರ್ತಕ್ಕಂಥ ಜೈನ ಧರ್ಮೀಯರು ಇವತ್ತು ನನ್ನ ಬೆಳೆಸಿ ಉಳಿಸಿ ಈ ಒಂದು ಹಂತಕ್ಕೆ ಅಂತ ಸಂದರ್ಭದಲ್ಲಿ, ಅಂದ್ರೆ ಜಲ್ಮಿಷ್ಠರು, ಜೈನರು ಅಂದ್ರೆ ಜಲ್ಮಿಷ್ಠರು. ಈಗ ನಾವು ಕಬ್ಬು ಹಾಕ್ತೀವಿ, ಅವರು ಕಬ್ಬಿನ ರೌದಿ ತೆಗೆದು ಎಮ್ಮೆ ಹಾಲ ಮೇಲೆ ಮಣಿ ನಡೆಸ್ತಾರೆ. ಎಮ್ಮೆ ಪ್ರತಿ ದಿವಸ ಎಮ್ಮೆ ಹಾಲನ್ನು ಮಾರಿ ಕಿರಾಣಿ ತಂದು ಮಣಿ ನಡೆಸ್ತಾರೆ. ಕಬ್ಬಿನಲ್ಲಿ ಅಡಬೆಳೆ ಹಾಕ್ತೀವಿ, ಆ ಅಡಬೆಳೆಯನ್ನ ಖರ್ಚು ತಗೊಂಡು ಕಬ್ಬಿನ ಖರ್ಚು ತೆಗಿತಾರೆ. ಕಬ್ಬು ಏನು ಫ್ಯಾಕ್ಟ್ರಿ ಹೋಗಿ ಬಿಲ್ ಬರ್ತದೆ, ನೇರವಾಗಿ ಅದನ್ನು ಡಿಪಾಸಿಟ್ ಮಾಡ್ತಾರೆ. ಅವರು ಜಲ್ಮಿಷ್ಠರು, ಅಲ್ಪಸಂಖ್ಯಾತರು ಬಟ್ ಜಲ್ಮಿಷ್ಠರು. ಮತ್ತೆ ಅವರ ಸಂಸ್ಕಾರದಲ್ಲಿ ನಾವು ಬೆಳೆದವು. ಮತ್ತೆ ನಾನು ಕಲ್ತದ್ದು ಐದನೇ ನಂತರ ನಾನು ಕಲ್ತದ್ದು ಆ ಜೈನ ಧರ್ಮದ ಒಂದು ವಿದ್ಯಾಮಂದಿರದಲ್ಲಿ.
नहीं बोल पाता मैं जब तुमसे मिलता हूँ, सुध बुध खो कर अपनी तुझे तकता रहता हूँ। तू खोल के दिल रखना जब हाल सुनाऊंगा, तू खोल के।